ಏನಾದರೂ ಕೂಡ ಕಾಂಗ್ರೆಸ್ ಪಕ್ಷ ಪ್ರಿಯಾಂಕಾ ಗಾಂಧಿ ಪ್ರಧಾನಿ ಅಂತ ಏನಾದರೂ ಕೂಡ ಘೋಷಣೆ ಮಾಡಿದ್ರೆ ಖಚಿತ ಹೇಳಿ ನಿಮ್ಮ ನಿರೀಕ್ಷೆ ಮಟ್ಟಕ್ಕಿಂತ ದೊಡ್ಡ ಮಟ್ಟದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗ್ತಕ್ಕಂಥ ಯೋಗ ಖಚಿತ ಇದೆ.
ಅಲ್ಲ, ಈ ಶಿವರಾತ್ರಿಗಿಂತ ಮುಂಚೆ ಏನಾದರೂ ಎಲೆಕ್ಷನ್ ನಡೆದಿದ್ರೆ?
ಶಿವರಾತ್ರಿಗಿಂತ ನಾನು ಹೇಳಿದ್ನಲ್ಲ, ಶಿವರಾತ್ರಿಗಿನ್ನ ಮುಂಚಿತವಾಗಿ ಏನಾದರೂ ಕೂಡ ಎಲೆಕ್ಷನ್ ನಡೆದಿದ್ರೆ ನರೇಂದ್ರ ಮೋದಿ ಅವರಿಗೆ ಖಚಿತ ಆ ರಾಜಗದ್ದಿಗೆ ಯೋಗ ಪ್ರಾಪ್ತಿಯಾಗೋದು. ಶಿವರಾತ್ರಿ ಆದಮೇಲೆ ಯಾಕೆ ಒಂದು ಸ್ತ್ರೀಗೆ ಅಧಿಕಾರ ಆಗುತ್ತೆ ಅಂತ ಹೇಳೋದಾದ್ರೆ, ಪ್ರಿಯಾಂಕಾ ಗಾಂಧಿಯವರಿಗೆ ರವಿ ದಶೆ, ರವಿ ಭುಕ್ತಿ ಪ್ರಾರಂಭ ಆಗುತ್ತೆ. ರವಿ ಬಂದು ಸರ್ಕಾರಕ್ಕೆ ಅಧಿಪತಿ. ರವಿ ಆಗಿರ್ತಕ್ಕಂಥ ಒಂದು ಸಪ್ತಮ ಸ್ಥಾನದಲ್ಲಿ ಗುರುವಿನ ಜೊತೆ ಮತ್ತೆ ಬುಧನ ಜೊತೆ ಯುಕ್ತನಾಗಿರೋದ್ರಿಂದ ಅವರಿಗೆ ಗೌರವ ಮತ್ತೆ ಅಧಿಕಾರ ಪ್ರಾಪ್ತಿ ಆಗ್ಲೇಬೇಕು. ಸರ್ಕಾರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಒಂದು ರವಿನೇ ಆಗಿರೋದ್ರಿಂದ ಅವರು ಖಚಿತ ಆ ರವಿ ಆ ಹೆಣ್ಣಿಗೆ ಅಂದ್ರೆ ಸ್ತ್ರೀಗೆ ಉನ್ನತವಾಗಿರ್ತಕ್ಕಂಥ ಯೋಗವನ್ನು ಕೊಟ್ಟು ಅವರಿಗೆ ರಾಜಗದ್ದಿಗೆಯನ್ನು ಪ್ರಾಪ್ತಿ ಮಾಡ್ತಾನೆ. ಅವರು ಏನು ಸ್ತ್ರೀ ಅಂತಕ್ಕಂಥವಳು ಅವಳು ತಾಯಿಯ ಅಂದ್ರೆ ಕರುಣೆಯಿಂದ ಏನಾದರೂ ಕೂಡ ಒಬ್ಬ ಪುರುಷನಿಗೆ ಈ ಅಧಿಕಾರವನ್ನ ಕೊಡತಕ್ಕಂಥ ಯೋಗ ಇದೆ.
ಈಗ ಅಲ್ಲಿ ಕಾಲಜ್ಞಾನದಲ್ಲಿ ಏನಂತ ಉಲ್ಲೇಖ ಆಗಿದೆ, ಯಾವ ಪದಗಳು, ಯಾವ ಥರ ಏನು ಅದಾಗಿದೆ?
ಅಂದ್ರೆ ಕಾಲಜ್ಞಾನದಲ್ಲಿ ಏನಂತ ಉಲ್ಲೇಖ ಆಗಿದೆ ಅಂತ ಹೇಳೋದಾದ್ರೆ, ಈ ಕಾಲಜ್ಞಾನ ಭವಿಷ್ಯವಾಣಿ ಪ್ರಕಾರ ರಾಷ್ಟ್ರ ರಾಜಕೀಯದಲ್ಲಿ ಈ ಬಾರಿ ಶಕ್ತಿ ಅಂದರೆ ಸ್ತ್ರೀ ದಿಟ್ಟತನದಲ್ಲಿ ನಿಂತು ಮಹಾನಾಯಕರಿಗೆ ಭಯವನ್ನ ಹುಟ್ಟಿಸುವವಳು, ಧೀರತನದಿ ಶಕ್ತಿ ರೂಪವ ತಾಳಿ ತಾನೇ ಅಧಿಕಾರವನ್ನು ನಡೆಸುವವಳು, ಮಾತೃ ಮಮತೆಯಿಂದ ಕರುಣೆ ನೀಡಿ ಪುರುಷನನ್ನು ರಾಜನಾಗಿಸುವವಳು, ಇದು ಶತಸಿದ್ಧ ಅಂತೇಳಿ ಕಾಲಜ್ಞಾನ ಹೇಳುತ್ತೆ. ಅದರ ಅರ್ಥ ಏನು ಹೇಳುತ್ತೆ ಅಂದ್ರೆ, ರಾಜಕೀಯ ಕ್ಷೇತ್ರದಲ್ಲಿ ಈ ಬಾರಿ ಒಬ್ಬಳು ಸ್ತ್ರೀ ಅಂದರೆ ಹೆಣ್ಣು ಪುರುಷನ ಎದುರು ದುರ್ಗಿಯಾಗಿ ನಿಂತು ಪುರುಷನಿಗೆ ಭಯ ಹುಟ್ಟಿಸುವವಳು, ತಾನೇ ಅಧಿಕಾರವನ್ನು ಮಾಡುವಳು, ತಾಯಿ ಮಮತೆಯಿಂದ ತನ್ನ ಅಧಿಕಾರವನ್ನು ಮಾತೃವಾತ್ಸಲ್ಯದಿಂದ ಪರರಿಗೆ ಬಿಟ್ಟುಕೊಡುವಳು ಅಂತೇಳಿ ಕಾಲಜ್ಞಾನ ಹೇಳ್ತದೆ. ಆ ಜನ್ಮಲಗ್ನ ಜಾತಕ ಮತ್ತೆ ಕಾಲಜ್ಞಾನ ಮತ್ತೆ ಇವತ್ತಿನ ಸ್ಥಿತಿಗತಿಗಳನ್ನು ನೋಡಿದಾಗ ಈ ಜನ್ಮಲಗ್ನ ಜಾತಕ ಖಚಿತ ಕಾಂಗ್ರೆಸ್ ಪರವಾಗಿರೋದ್ರಿಂದ ಗ್ರಹಗತಿಗಳು ಹೇಳ್ತಾ ಇರೋದು, ನಾನು ಹೇಳ್ತಾ ಇಲ್ಲ ಹೇಳಿ ಗ್ರಹಗತಿಗಳು ಹೇಳೋದ್ರಿಂದ. ಆಮೇಲೆ ಈ ಕಾಲಜ್ಞಾನ ಅಂತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ, ಯಾವತ್ತೂ ಕೂಡ ಇದು ಸುಳ್ಳಾಗಿಲ್ಲ, ಸುಳ್ಳು ನುಡಿದೂ ಇಲ್ಲ.
ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿ ಆಗಲ್ವಾ?
ಅಂದ್ರೆ ಅವರ ಯೋಗ ಇರ್ಬೇಕಲ್ಲ, ಅಂದ್ರೆ ಸ್ತ್ರೀ ಆಡ್ತಾಳೆ ಅಂತ ಹೇಳ್ತಾ ಇದ್ದಿಲ್ಲ.